Hi hello friends, welcome back to my channel. Friends, video ಭಾರತದಲ್ಲಿನ ಪರಿಸರ ಚಳುವಳಿಗಳು, ಎನ್ವ environmental movements in India. So ನಾನು ಫಸ್ಟ್ ನೋಡ್ತಾ ಹೋದಾಗ ಇಲ್ಲಿ ನಾವು ನೋಡ್ತಾ ಇರೋದು ಭಾರತದಲ್ಲಿ ಆಗಿರ್ತಕ್ಕಂಥ ಒಂದು ಪರಿಸರದ ಚಳುವಳಿಗಳನ್ನ ನೋಡ್ತಾ ಹೋಗೋಣ. ಸೊ ಕರ್ನಾಟಕದ್ದು ಸಹ ಬರುತ್ತೆ, ಅದನ್ನು ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಇವತ್ತಿನ ವಿಡಿಯೋ ಬಂದು ಭಾರತದಲ್ಲಿನ ಪರಿಸರ ಚಳುವಳಿಗಳು ಅಥವಾ environmental movements in India. So ಇಲ್ಲಿ ಸುಮಾರು ಬರ್ತಾ ಹೋಗ್ತವೆ. ಸೈಲೆಂಟ್ ವ್ಯಾಲಿ ಚಳುವಳಿ ಆಗಿರ್ಬೋದು, ಚಿಪ್ಕೋ ಚಳುವಳಿ ಆಗಿರ್ಬೋದು, ಅಪ್ಪಿಕೋ ಚಳುವಳಿ ಆಗಿರ್ಬೋದು, ಜಂಗಲ್ ಬಚಾವೋ ಆಂದೋಲನ, ನರ್ಮದಾ ಬಚಾವೋ ಆಂದೋಲನ ಮತ್ತು ಬಿಷ್ಣೋಯ್ ಚಳುವಳಿ. ಸೊ ಇದೆಲ್ಲ ಯಾವಾಗ ಸ್ಟಾರ್ಟ್ ಆಯಿತು, ಯಾವ ಒಂದು ಪ್ರದೇಶದ ಸ್ಟಾರ್ಟ್ ಆಯಿತು, ಏನಕ್ಕೋಸ್ಕರ ಸ್ಟಾರ್ಟ್ ಆಯಿತು, ಇದರ ಉದ್ದೇಶ ಗುರಿಗಳೇನು ಅಂತಕ್ಕಂಥ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಇದಕ್ಕೆ ಸಂಬಂಧಪಟ್ಟಂತೆ village accountant P D O ಆಗಿರ್ಬೋದು ಅಥವಾ ಬೇರೆ ಒಂದು ಕೆ ಪಿ ಎಸ್ ಸಿ ಎಕ್ಸಾಮ್ಸ್ಗಳಿಗಾಗಿರ್ಬೋದು, ಎಫ್ ಡಿ ಎಸ್ ಟಿ ಈ ಥರ ಎಕ್ಸಾಮ್ಸ್ಗಳು ಸಹ ಕೇಳ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟು ಟಿ ಇ ಟಿಗಳಲ್ಲೂ ಸಹ ಕೇಳಿದ್ದಾರೆ ಈ ಒಂದು ಇ ವಿ ಎಸ್ಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳನ್ನ. ಸೊ ಹಾಗಾಗಿ ಎಲ್ಲ ಒಂದು ಎಕ್ಸಾಮ್ಸ್ಗೂ ಸಹ ಯೂಸ್ ಆಗ್ತಕ್ಕಂಥ ಒಂದು ವಿಡಿಯೋ ಅಂತ ಹೇಳ್ಬಹುದು. ಆ್ಯಂಡ್ ವಿಲೇಜ್ ಅಕೌಂಟೆಂಟ್ ಮತ್ತು ಪಿ ಡಿ ಒಗೂ ಸಹ ಯೂಸ್ ಆಗ್ತಕ್ಕಂಥ ಒಂದು ಕಂಟೆಂಟು. ಸೊ ಫಸ್ಟ್ ನಾವು ನೋಡ್ತಾ ಹೋದಾಗ ಸೈಲೆಂಟ್ ವ್ಯಾಲಿ ಚಳುವಳಿ, ಸೈಲೆಂಟ್ ವ್ಯಾಲಿ ಮೂಮೆಂಟ್ ಅಂತ ಹೇಳ್ತೀವಿ. ಸೈಲೆಂಟ್ ವ್ಯಾಲಿ ಅಂತ ಅಂದರೆ ಅಂದರೆ ಮೌನ ಕಣಿವೆ ಅಂತ ಹೇಳ್ತೀವಿ ಕನ್ನಡದಲ್ಲಿ. ಸೈಲೆಂಟ್ ಮೀನ್ಸ್ ಮೌನ ಕಣಿವೆ ಅಂತಕ್ಕಂಥದ್ದು. ಇದು ಯಾವಾಗ ಸ್ಟಾರ್ಟ್ ಆಯಿತು, ಎಲ್ಲಿ ಸ್ಟಾರ್ಟ್ ಆಯಿತು, ಇದಿರ್ತಕ್ಕಂಥದ್ದು ಎಲ್ಲಿ, ಯಾಕೆ ಸ್ಟಾರ್ಟ್ ಆಯಿತು? ಸೊ ಫಸ್ಟ್ ನಾವು ನೋಡ್ತಾ ಹೋದಾಗ ಸೈಲೆಂಟ್ ವ್ಯಾಲಿ ಅಂತಕ್ಕಂಥದ್ದು ಒಂದು ರಾಷ್ಟ್ರೀಯ ಉದ್ಯಾನವನ, ಭಾರತದ ರಾಷ್ಟ್ರೀಯ ಉದ್ಯಾನವನ ರಾಷ್ಟ್ರೀಯ ಉದ್ಯಾನವನ ಈ ಒಂದು ಸೈಲೆಂಟ್ ವ್ಯಾಲಿ ಅಂತಕ್ಕಂಥದ್ದು ಇದು ಕೇರಳದಲ್ಲಿ ಇರ್ತಕ್ಕಂಥದ್ದು. ಸೊ ಕೇರಳ ರಾಜ್ಯದಲ್ಲಿರ್ತಕ್ಕಂಥ ಒಂದು ರಾಷ್ಟ್ರೀಯ ಉದ್ಯಾನವನ ಈ ಒಂದು ಸೈಲೆಂಟ್ ವ್ಯಾಲಿ. ಸೊ ಇದ್ರ ಮೇಲೆ ಒಂದು ಚಳುವಳಿ ನಡೆಯುತ್ತೆ. ಯಾವಾಗ ಅಂತ ಹೇಳಿದರೆ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಪ್ರಾರಂಭ ಆಗ್ತಕ್ಕಂಥದ್ದು. ಸೈಲೆಂಟ್ ವ್ಯಾಲಿ ಕಣಿವೆ ಬಂದು ಚಳುವಳಿ ಬಂದು ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಚ ಆರಂಭವನ್ನು ಮಾಡ್ತಾರೆ. ಆ್ಯಂಡ್ ಇದು ಯಾವ ಸ್ಥಳದಲ್ಲಿದೆ, ಕೇರಳದ ಯಾವ ಒಂದು ಸ್ಥಳದಲ್ಲಿದೆ, ಆ್ಯಂಡ್ ಇದು ಯಾಕೋಸ್ಕರ ಚಳುವಳಿ ನಡೀತು ಅಂತ ನೋಡ್ತಾ ಹೋದಾಗ ಈ ಒಂದು ಮೌನ ಕಣಿವೆ ಅಂತಕ್ಕಂಥದ್ದು ಕೇರಳದ ಪಾಲಕ್ಕಾಡ್ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ನಿತ್ಯ ಹರಿದ್ವರ್ಣ ಉಷ್ಣವಲಯದಲ್ಲಿ ಕಂಡು ಬರ್ತಕ್ಕಂಥದ್ದು. ವೆರಿ ಇಂಪಾರ್ಟೆಂಟ್ ನೋಡಿ, ಮೌನ ಕಣಿವೆ ಇರ್ತಕ್ಕಂಥದ್ದು ಕೇರಳದ ಪಾಲಕ್ಕಾಡ್ ಜಿಲ್ಲೆಯಲ್ಲಿರ್ತಕ್ಕಂಥ ನಿತ್ಯ ಹರಿದ್ವರ್ಣ ಉಷ್ಣವಲಯದ ಅರಣ್ಯದಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ ಈ ಒಂದು ಸೈಲೆಂಟ್ ವ್ಯಾಲಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಚಳುವಳಿ ಆರಂಭ ಆಗುತ್ತೆ. ಏನಕ್ಕೆ ಆರಂಭ ಆಯಿತು, ಯಾರು ಆರಂಭ ಮಾಡಿದ್ರು ಅಂತ ಹೇಳಿದರೆ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಕೇರಳದ ಶಾಸ್ತ್ರ ಸತ್ಯ ಪರಿಷತ್ ಎಂಬ ಎನ್ ಜಿ ಒ ಚಳುವಳಿಯನ್ನು ಆರಂಭವನ್ನು ಮಾಡ್ತಕ್ಕಂಥದ್ದು. ಸೊ ಏನಕ್ಕೆ ಈ ಒಂದು ಆರಂಭವನ್ನು ಮಾಡ್ತು? ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಈ ಒಂದು ಎನ್ ಜಿ ಒ ಇಂಡಿಯೋ ಕೇರಳದ ಶಾಸ್ತ್ರ ಸತ್ಯ ಪರಿಷತ್ ಅಂತಕ್ಕಂಥ ಒಂದು ಎನ್ ಜಿ ಒ ಈ ಒಂದು ಸೈಲೆಂಟ್ ವ್ಯಾಲಿ ಚಳುವಳಿಯನ್ನು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಆರಂಭವನ್ನು ಮಾಡುತ್ತೆ. ಏನಕ್ಕೆ, ಇದರ ಉದ್ದೇಶ ಏನು, ಏನಕ್ಕೋಸ್ಕರ ಈ ಒಂದು ಚಳುವಳಿ ಮೂಮೆಂಟನ್ನು ಆರಂಭ ಮಾಡ್ತು ಅಂತಕ್ಕಂಥದ್ದು ಇದರ ಒಂದು ಪಾಯಿಂಟು. ಸೊ ನೋಡಿ, ಇಲ್ಲಿ ಇದರ ಒಂದು ಉದ್ದೇಶ ಏನಕ್ಕೆ ಅಂತ ಹೇಳಿದ್ರೆ ಸೈಲೆಂಟ್ ವ್ಯಾಲಿ ಆಂದೋಲನ ಏನಕ್ಕೋಸ್ಕರ ಮಾಡ್ತಾರೆ ಅಂತ ಹೇಳ್ತಾ ಹೇಳಿದ್ರೆ ಇದು ಸಸ್ಯ ಸಂರಕ್ಷಣಾ ಯೋಜನೆಯಾಗಿದೆ ಅಂತ ಹೇಳಿದ್ರೆ ಅರಣ್ಯವನ್ನು ಸಂರಕ್ಷಣೆಯನ್ನು ಮಾಡ್ತಕ್ಕಂಥದ್ದು ಇದು ಪ್ರಮುಖ ಉದ್ದೇಶ. ಸೊ ಹಾಗಾದರೆ ಮೊದ್ ಫಸ್ಟು ಈ ಒಂದು ಸಸ್ಯ ಸಂರಕ್ಷಣಾ ಯೋಜನೆ ಇತ್ತು ಅಲ್ವಾ? ಸೊ ಅಲ್ಲಿ ಚಳುವಳಿ ಏನಕ್ಕೆ ಆರಂಭ ಆಯಿತು?
ಸೊ ಇದು ಏನಕ್ಕೆ ಆರಂಭ ಆಯ್ತು ಅಂತ ಹೇಳಿದ್ರೆ, ಅಲ್ಲಿ ಇರ್ತಕ್ಕಂಥ ಸೈಲೆಂಟ್ ವ್ಯಾಲಿ ಅಂತಕ್ಕಂಥದ್ದು ಏನು ಕಣಿವೆ ಇದೆಯೋ ಅಲ್ಲಿ ಜಲವಿದ್ಯುತ್ ಯೋಜನೆಯನ್ನು ಆರಂಭ ಮಾಡೋದಕ್ಕೋಸ್ಕರ ಶುರು ಮಾಡ್ತಕ್ಕಂಥದ್ದು. ಸೊ ಆ ಒಂದು ಯೋಜನೆ ಅಲ್ಲಿ ಜಾರಿಗೆ ಬರ್ತಕ್ಕಂಥದ್ದು. ಸೊ ಹಾಗಾಗಿ ಆ ಒಂದು ಜಲವಿದ್ಯುತ್ ಯೋಜನೆಯಿಂದ ಅಪಾರ ಒಂದು ಏನು ದೊಡ್ಡ ಮಟ್ಟದ ಒಂದು ವನ್ಯಜೀವಿಗಳಿಗೆ ಅಪಾಯವನ್ನು ಆಗ್ತಕ್ಕಂಥದ್ದಾಗಿರ್ಬೋದು, ಆಯಿತಾ. ಅಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳಿಗೆ ಒಂದು ಹಾನಿಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. ಮತ್ತು ಅಲ್ಲಿ ಇರ್ತಕ್ಕಂಥ ಒಂದು ಸಸ್ಯ ಸಂರಕ್ಷಣೆ, ಅರಣ್ಯ ಅಂತ ಹೇಳಿದಾಗ ಅದು ಕಾಡು ಆಗಿರುತ್ತೆ. ಸೊ ಅಲ್ಲಿರ್ತಕ್ಕಂಥ ಸಸ್ಯ ಮರಗಿಡಗಳೇನಿರುತ್ತೋ ಸೊ ಅದು ತಪ್ಪಿ ಹೋಗ್ತಕ್ಕಂಥದ್ದು. ಸೊ ಹಾಗಾಗಿ ಏನು ಮಾಡ್ತಾರೆ, ಈ ಒಂದು ಜಲವಿದ್ಯುತ್ ಯೋಜನೆ ಬೇಡ. ಸೊ ಅದಕ್ಕೆ ಜಲವಿದ್ಯುತ್ ಯೋಜನೆ ಅಂತ ಹೇಳಿದ್ರೆ ಜಸ್ಟ್ ಒಂದು ಸುಮಾರು ಅಲ್ಲಿ ಪ್ರದೇಶನೇ ಬೇಕಾಗುತ್ತೆ. ಸೊ ಸುಮಾರು ಪ್ರದೇಶ ಬೇಕಂತ ಹೇಳಿದಾಗ ಅಲ್ಲಿ ಮರಗಿಡ ಮರಗಿಡಗಳನ್ನು ಕಡಿಬೇಕಾಗುತ್ತೆ. ಕಡಿದಾಗ ಏನಾಗುತ್ತೆ, ಅಲ್ಲಿ ಸಸ್ಯ ಸಂಪತ್ತು ಹೋಗುತ್ತೆ, ಪಕ್ಷಿಗಳು ಹೋಗುತ್ತೆ, ಪ್ರಾಣಿಗಳಿಗೂ ಸಹ ಹಾನಿಯನ್ನು ಹಾಕ್ತಕ್ಕಂಥದ್ದಾಗುತ್ತೆ. ಸೊ ಹಾಗಾಗಿ ಆ ಒಂದು ಪ್ರದೇಶದಲ್ಲಿ ಜಲವಿದ್ಯುತ್ ನಿರ್ಮಾಣ ಯೋಜನೆ ಬೇಡ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಸೈಲೆಂಟ್ ವ್ಯಾಲಿ ಚಳುವಳಿ ಕೇರಳದಲ್ಲಿ ನಡಿ ನಡಿ ನಡೀತಕ್ಕಂಥದ್ದು. ಓಕೆ, ಸೊ ಇಷ್ಟು ಬಂದು ಸೈಲೆಂಟ್ ವ್ಯಾಲಿ ಚಳುವಳಿಗೆ ಸಂಬಂಧಪಟ್ಟಂಥ ಒಂದು ಇನ್ಫಾರ್ಮೇಷನ್. ಮೇಯ್ನಾಗಿ ನೋಡ್ತಾ ಹೋದ ಇದು ಸಾವಿರದ ಒಂಬೈನೂರ ಎಪ್ಪತ್ತ ಮೂರಲ್ಲಿ ಸ್ಟಾರ್ಟ್ ಆಗ್ತಕ್ಕಂಥದ್ದು. ಆ್ಯಂಡ್ ಇದು ಬಂದು ಕೇರಳದ ಪಾಲಕ್ಕಾಡ್ ಜಿಲ್ಲೆಯಲ್ಲಿ ಆ್ಯಂಡ್ ನಿತ್ಯ ಹರಿದ್ವರ್ಣ ಉಷ್ಣವಲಯದ ಅರಣ್ಯದಲ್ಲಿ ಇರ್ತಕ್ಕಂಥದ್ದು. ಏನಕ್ಕೋಸ್ಕರ ಇದಾಯಿತು ಅಂತ ಹೇಳಿದ್ರೆ, ಈ ಒಂದು ಜಲವಿದ್ಯುತ್ ಯೋಜನೆಯನ್ನು ತಡೆಯೋದಕ್ಕೋಸ್ಕರ ಈ ಒಂದು ಸೈಲೆಂಟ್ ವ್ಯಾಲಿ ಚಳುವಳಿಯನ್ನು ಕೇರಳದ ಎನ್ ಜಿ ಒ ಒಂದು ಸಂಸ್ಥೆ ಆರಂಭವನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಇಷ್ಟು ಬಂದು ಸೈಲೆಂಟ್ ವ್ಯಾಲಿಗೆ ಸಂಬಂಧಪಟ್ಟಂತೆ. ಆ್ಯಂಡ್ ನೆಕ್ಸ್ಟ್ ಬರ್ತಕ್ಕಂಥದ್ದು ಚಿಪ್ಕೋ ಚಳುವಳಿ. ಸೊ ಚಿಪ್ಕೋ ಚಳುವಳಿ ಅಂದರೆ ಏನು, ತುಂಬ ಫೇಮಸ್ ಆಗಿರ್ತಕ್ಕಂಥ ಚಿಪ್ಕೋ ಮತ್ತು ಹಪ್ಕೋ ಚಳುವಳಿ ಎರಡು ಬರುತ್ತೆ. ಸೊ ಎರಡು ಸಹ ತುಂಬ ಫೇಮಸ್ ಆಗಿರ್ತಕ್ಕಂಥದ್ದು. ಏನಕ್ಕೋಸ್ಕರ, ಯಾವಾಗ, ಎಲ್ಲಾಯಿತು ಅಂತ ನೋಡ್ತಾ ಹೋದಾಗ ಚಿಪ್ಕೋ ಚಳುವಳಿ ಅಥವಾ ಚಿಪ್ಕೋ ಆಂದೋಲನ ಅಂತ ಹೇಳ್ತೀವಿ ಎಂಬುದು ಮಹಾತ್ಮ ಗಾಂಧಿಯವರ ಮೂಲ ಮಂತ್ರಗಳಾದ ಸತ್ಯಾಗ್ರಹ ಮತ್ತು ಅಹಿಂಸೆಗಳ ಮೂಲಕ, ನೋಡಿ ಸತ್ಯಾಗ್ರಹ ಮತ್ತು ಅಹಿಂಸೆಗಳ ಮೂಲಕ ಮರಗಳನ್ನು ಹಪ್ಪಿಕೊಳ್ಳುವುದರ ಮೂಲಕ ಮರ ಕಡಿಯುವುದನ್ನು ನಿಲ್ಲಿಸ್ತಕ್ಕಂಥದ್ದು. ಹಾಗಾಗಿ ಇದು ಚಿಪ್ಕೋ ಚಳುವಳಿ ಅಂತ ಹೇಳ್ತಾರೆ. ಅಪ್ಕೋ ಚಳುವಳಿ ಮತ್ತು ಚಿಪ್ಕೋ ಚಳುವಳಿ ಎರಡು ಸೇಮ್ ಇದರಲ್ಲೇ ಬರುತ್ತೆ. ಸೊ ಮರಗಳನ್ನು ಕಡಿಬಾರ್ದು ಅನ್ನೋಕ್ಕೋಸ್ಕರ ಮರಗಳನ್ನು ತಪ್ಕೊಂಡು ಹಪ್ಕೊಂಡು ನಿಂತ್ಕೊಳ್ತಾರೆ. ಸೊ ಹಾಗಾಗಿ ಅದನ್ನು ಚಿಪ್ಕೋ ಚಳುವಳಿ ಮತ್ತು ಅಪ್ಪಿಕೋ ಚಳುವಳಿ ಎರಡು ಚಳುವಳಿಲೂ ಸಹ ಹೇಳ್ತಾ ಹೋಗ್ತಾರೆ. ಇದು ಸ್ಟಾರ್ಟ್ ಆಗ್ತಕ್ಕಂಥ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ. ಆ್ಯಂಡ್ ಉತ್ತರಾಖಂಡದ ಗರ್ವಾಲ್ ವಿಭಾಗದ ಚಮೋಲಿ ಜಿಲ್ಲೆಯಲ್ಲಿ ಈ ಒಂದು ಚಿಪ್ಕೋ ಚಳುವಳಿ ಅಂತಕ್ಕಂಥದ್ದು ಶುರು ಆಗ್ತಕ್ಕಂಥದ್ದು. ಉತ್ತರಾಖಂಡದಲ್ಲಿ ಇದಾಗ್ತಕ್ಕಂಥದ್ದು. ಲಾಸ್ಟ್ ಒಂದು ನೋಡಿದ್ವಲ್ವ, ಸೈಲೆಂಟ್ ವ್ಯಾಲಿ ಬಂದು ಕೇರಳದಲ್ಲಿ ಆಗ್ತಕ್ಕಂಥದ್ದು. ಚಿಪ್ಕೋ ಚಳುವಳಿ ಬಂದು ಉತ್ತರಾಖಂಡದ ಗರ್ವಾಲ್ ವಿಭಾಗದ ಚಮೋಲಿ ಜಿಲ್ಲೆಯಲ್ಲಿ ಪ್ರಾರಂಭ ಆಗ್ತಕ್ಕಂಥದ್ದು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ. ಆ್ಯಂಡ್ ನೆಕ್ಸ್ಟ್ ಚಿಪ್ಕೋ ಚಳುವಳಿ ಯಾ ನಾಯಕರು ಯಾರು ಅಂತ ಕೇಳ್ತಾರೆ. ವೆರಿ ವೆರಿ ಇಂಪಾರ್ಟೆಂಟು. ಚಿಪ್ಕೋ ಚಳುವಳಿಯ ನಾಯಕರಲ್ಲಿ ಬರ್ತಕ್ಕಂಥ ಮೇಯ್ನಾಗಿ ಬರ್ತಕ್ಕಂಥದ್ದು ಸುಂದರ್ಲಾಲ್ ಬಹುಗುಣ್. ಸೊ ಇದು ಮೇಯ್ನಾಗಿ ಕೇಳ್ತಾರೆ, ಸುಂದರ್ಲಾಲ್ ಬಹುಗುಣ್, ಇದು ವೆರಿ ಇಂಪಾರ್ಟೆಂಟು. ಆ್ಯಂಡ್ ಇತರ ನಾಯಕರು ಅಂತ ಹೇಳಿದ್ರೆ ಗೌರಾದೇವಿ, ಸುದ್ ಸುದೇಶಾದೇವಿ ಆಗಿರ್ಬೋದು, ಬಸ್ನಿ ದೇವಿ, ಚಂಡಿ ಪ್ರಸಾದ್ ಭಟ್ಟು, ಗೋವಿಂದ್ ಸಿಂಗ್ ರಾವತ್ತು, ಧೂಮ್ ಸಿಂಗ್ ನೇಗಿ, ಶಶೇರ್ ಸಿಂಗ್ ಬಿಸ್ಟ್ ಮತ್ತು ಘನಶ್ಯಾಮ್ ರಾತೂರಿ. ಸೊ ಇದೆಲ್ಲ ಬರ್ತಕ್ಕಂಥದ್ದು ಈ ಒಂದು ಚಿಪ್ಕೋ ಚಳುವಳಿ ಮಹಾನಾಯಕರುಗಳಾಗಿರ್ತಾರೆ. ಆ್ಯಂಡ್ ಮೇಯ್ನ್ ಆಗಿ ಇಲ್ಲಿ ಸುಂದರ್ಲಾಲ್ ಬಹುಗುಣ ಅಂತಕ್ಕಂಥದ್ದು ತುಂಬ ನೆನಪಲ್ಲಿ ಇಟ್ಕೊಳ್ತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ಇದರ ಒಂದು ಉದ್ದೇಶ ಏನಂತ ಹೇಳಿದ್ರೆ, ಚಿಪ್ಕೋ ಚಳುವಳಿ ಏನಕ್ಕೆ ಆರಂಭ ಮಾಡಿದ್ರು ಅಂತ ಹೇಳಿದಾಗ, ಹಿಮಾಲಯದ ಇಳಿಜಾರಿನಲ್ಲಿರ್ತಕ್ಕಂಥ ಮರಗಳನ್ನು ಕಾಡಿನ ಗುತ್ತಿಗೆದಾರರಾದ ಅಕ್ಷರದಿಂದ ರಕ್ಷಣೆಯನ್ನು ಮಾಡ್ತಕ್ಕಂಥದ್ದು ಇದರ ಮುಖ್ಯ ಉದ್ದೇಶ ಆಗುತ್ತೆ ಅಂತ ಹೇಳಿದ್ರೆ, ಈ ಒಂದು ಮರಗಳನ್ನು ಕಡಿತಕ್ಕಂಥ ಒಂದು ಏನು ಕೆಲಸ ಇರುತ್ತೋ ಸೊ ಅದನ್ನು ತಪ್ಪಿಸೋದಕ್ಕೋಸ್ಕರ ಮ ಈ ಒಂದು ಕಾಡನ್ನು ರಕ್ಷಣೆಯನ್ನು ಮಾಡೋದಕ್ಕೋಸ್ಕರ ಅಲ್ಲಿನ ಜನಗಳು ಮಾಡ್ತಕ್ಕಂಥ ಕೆಲಸ ಇದು. ಸೊ ನೋಡಿ, ಭಾರತದಲ್ಲಿ ಅತ್ಯಂತ ಪರಿಣಾಮಕಾರಿ ಮತ್ತು ಜನಪ್ರಿಯ ಪರಿಸರ ಆಂದೋಲನವೆಂದರೆ ಅದು ಚಿಪ್ಕೋ ಚಳುವಳಿ. ಇದು ವಿಶ್ವದ ಪರಿಸರ ಚಳುವಳಿಗಳಿಗೆ ಹೆಸರುವಾಸಿಯಾಗಿದ್ದು, ಆಂದೋಲನದ ಹೆಸರು ಅಂದರೆ ಚಿಪ್ಕೋ, ಹಿಂದಿಯಲ್ಲಿ ಆಲಿಂಗನ ಅಂತ ಕರೀತಾರಂತೆ. ಸೊ ಆಂದೋಲನ ಪದದ ಅರ್ಥವನ್ನು ಹೇಳ್ತಾ ಇರೋದಿಲ್ಲಿ ಆಂದೋಲನ ಅಂತ ಹೇಳಿದ್ರೆ ಚಿಪ್ಕೋ ಹಿಂದಿಯಲ್ಲಿ ಆಲಿಂಗನ ಅಂತ ಹೇಳ್ತಾರೆ. ಸೊ ಅದನ್ನು ಸ್ಥಳೀಯವಾಗಿ ಅಂಗ್ವಾಲ್ ಎಂದು ಕರೆಯಲಾಗುತ್ತದೆ. ಇದು ಬಂದು ಆಂದೋಲನದ ಇದಕ್ಕೆ ಸಂಬಂಧಪಟ್ಟಂಥದ್ದು. ಆ್ಯಂಡ್ ಗುತ್ತಿಗೆದಾರರಿಂದ ಮರಗಳನ್ನು ಕಡಿಯುವುದನ್ನು ತಪ್ಪಿಸೋಕ್ಕೋಸ್ಕರ ಹಳ್ಳಿಗರು ಕಾಡಿನಲ್ಲಿ ಮರಗಳನ್ನು ಅಪ್ಪಿಕೊಂಡು ಅಥವಾ ತಬ್ಬಿಕೊಂಡು ಅಂಟಿಕೊಂಡು ಎಂದು ನಂಬಲಾಗಿರುತ್ತದೆ. It means ಅಲ್ಲಿ ಬಂದಿರತಕ್ಕಂಥ ಅಂಗ್ವಾಲ್ ಪದದ ಅರ್ಥವನ್ನು ಅಲ್ಲಿ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಚಿಪ್ಕೋ ಅಂತ ಹೇಳಿದ್ರೆ ಅಂಟಿಕೊಳ್ತಕ್ಕಂಥದ್ದು ಅಥವಾ ಅಪ್ಕೊಳ್ತಕ್ಕಂಥದ್ದು, ಅಪ್ಪಿಕೊಂಡರು. ಸೊ ಅದರ ಅರ್ಥವನ್ನು ಚಿಪ್ಕೋ ಅಂತಕ್ಕಂಥ ಅರ್ಥಕ್ಕೆ ಸಮಾನವಾಗಿ ಹೇಳ್ತಕ್ಕಂಥದ್ದು. ಸೊ ಇಲ್ಲಿ ಮೇಯ್ನ್ ಪಾಯಿಂಟ್ ಏನಂತ ಹೇಳಿದ್ರೆ, ಚಿಪ್ಕೋ ಚಳುವಳಿ ಯಾವಾಗ ನಡೆಯುತ್ತೆ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಏನು ನಡೆಯುತ್ತೋ ಉತ್ತರಾಖಂಡದಲ್ಲಿ. ಸೊ ಅಲ್ಲಿನ ಜನಗಳು ಮರವನ್ನು ರಕ್ಷಣೆಯನ್ನು ಮಾಡೋದಕ್ಕೋಸ್ಕರ ಮರಗಳನ್ನು ತಬ್ಬಿಕೊಂಡು ಆ ಒಂದು ಚಳುವಳಿಯನ್ನು ಆರಂಭವನ್ನು ಮಾಡ್ತಕ್ಕಂಥದ್ದು. ಇಲ್ಲಿ ಮೇಯ್ನಾಗಿ ಬರ್ತಕ್ಕಂಥದ್ದು ಸುಂದರ್ಲಾಲ್ ಬಹುಗುಣ್ರವರು. ಓಕೆ, ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಕೊಟ್ಟಿದೆ ನೋಡಿ, ಮರಗಳನ್ನು ಕಡಿಯುವುದನ್ನು ವಿರೋಧಿಸಲು ಮರಗಳನ್ನು ಅಪ್ಪಿಕೊಳ್ಳುವ ತಂತ್ರವನ್ನು ಚಂಡಿ ಪ್ರಸಾದ್ ಭಟ್ರವರು ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಂದು ಮಂಡಲದಲ್ಲಿ ನಡೆದ ಸಭೆಯಲ್ಲಿ ಯೋಚಿಸಿದರು ಅಂತ ಹೇಳಿದ್ರೆ, ಚಂಡಿ ಪ್ರಸಾದ್ ಭಟ್ಟು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರಲ್ಲಿ ಯೋಜ ಸಭೆಯಲ್ಲಿ ಯೋಚನೆ ಮಾಡ್ತಾರೆ. ಆದರೆ ಅದಕ್ಕಿಂತ ಮೊದಲೇ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಸುಂದರ್ಲಾಲ್ ಬಹುಗುಣರವರು ಇದನ್ನು ಮಾಡಿರ್ತಾರೆ. ಸೊ ಪಶ್ಚಿಮ ಹಿಮಾಲಯ ಶ್ರೇಣಿಯ ಶ್ರೀಮಂತ ಅರಣ್ಯವನ್ನು ರಕ್ಷಿಸಲು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಪ್ರಸಿದ್ಧ ಪರಿಸರವಾದಿ ಸುಂದರ್ಲಾಲ್ ಬಹುಗುಣರವರು ಪ್ರಾರಂಭವನ್ನು ಮಾಡಿರ್ತಾರೆ. ಸೊ ಅದನ್ನು ಕಂಟಿನ್ಯೂ ಮಾಡ್ತಕ್ಕಂಥ, ವಿರೋಧವನ್ನು ಮಾಡ್ತಕ್ಕಂಥದ್ದನ್ನ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಚಂಡಿ ಪ್ರಸಾದ್ ಭಟ್ರವರು ನಡೆಸ್ಕೊಳ್ತಕ್ಕಂಥ ಒಂದು ಇದನ್ನು ತಗೊಳ್ತಾರೆ. ಸೊ ಆದರೆ ಇಲ್ಲಿ ಮೇಯ್ನಾಗಿ ಹೇಳ್ತಕ್ಕಂಥ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ನಡೀತು ಅಂತ ಹೇಳ್ತಕ್ಕಂಥದ್ದು, ಸಾವಿರದ ಒಂಬೈನೂರ ಎಪ್ಪತ್ತು ಅಂತ ಹೇಳಲ್ಲ, ಯಾಕಂದರೆ ಅದು ಆರಂಭ ಆಗ್ತಕ್ಕಂಥದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ವ. ಸೊ ಹಾಗಾಗಿ ಅದನ್ನು ತಗೊಳ್ತಾರೆ. ಆ್ಯಂಡ್ ಇದರ ಮುಖ್ಯ ನಾಯಕರು ಅಂತ ಹೇಳಿದ್ರೆ ಸುಂದರ್ಲಾಲ್ ಬಹುಗುಣ ತಗೊಳ್ಬೇಕು ಆ್ಯಂಡ್ ಚಂಡಿ ಪ್ರಸಾದ್ ಭಟ್ ಅಂತಕ್ಕಂಥವ್ರು ಇಬ್ಬರನ್ನ ತಗೊಳ್ಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಉತ್ತರ ಪ್ರದೇಶದಲ್ಲಿ ಚಿಪ್ಕೋ ಪ್ರತಿಭಟನೆಗಳು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಭಾರತದ ಪ್ರಧಾನಮಂತ್ರಿಯಾಗಿದ್ದ ಶ್ರೀಮತಿ ಇಂದಿರಾ ಗಾಂಧಿ, ವೆರಿ ಇಂಪಾರ್ಟೆಂಟ್, ಅವರ ಆದೇಶದ ಮೇರೆಗೆ ಆ ರಾಜ್ಯದ ಹಿಮಾಲಯದ ಕಾಡುಗಳಲ್ಲಿ ಹಸಿರು ಕಡಿಯುವುದನ್ನು ಹದಿನೈದು ವರ್ಷಗಳ ಕಾಲ ನಿಷೇಧಿಸುವುದರೊಂದಿಗೆ ಪ್ರಮುಖ ವಿಜಯವನ್ನು ಸಾಧಿಸಿತು. ಈ ಚಿಪ್ಕೋ ಚಳುವಳಿಯನ್ನು ಆರಂಭ ಮಾಡ್ತಾರೋ, ಸೊ ಅದಾದ ನಂತರ ಈ ಒಂದು ಇಂದಿರಾ ಗಾಂಧಿಯವರ ಒಂದು ಆದೇಶದ ಮೇರೆಗೆ, ಆ ಒಂದು ಆಗಿರ್ತಕ್ಕಂಥ ಪ್ರಧಾನಮಂತ್ರಿಯವರ ಒಂದು ಆದೇಶದ ಮೇರೆಗೆ ಇವ್ರು ಏನು ಮಾಡ್ತಾರೆ, ಹದಿನೈದು ವರ್ಷಗಳ ಕಾಲ ಈ ಒಂದು ಮರವನ್ನು ಕಡಿತಕ್ಕಂಥ ಒಂದು ನಿಷೇಧವನ್ನು ಜಾರಿಯನ್ನು ಮಾಡ್ತಕ್ಕಂಥದ್ದು. ಸೊ ಉತ್ತರ ಪ್ರದೇಶದಲ್ಲಿ ಇದು ವೆರಿ ವೆರಿ ಇಂಪಾರ್ಟೆಂಟು.
ನೆಕ್ಸ್ಟ್ ಬರ್ತಕ್ಕಂಥದ್ದು ಅಪ್ಪಿಕೋ ಚಳುವಳಿ. ಸೊ ಅಪ್ಪಿಕೋ ಚಳುವಳಿ ಯಾವಾಗ ಯಾವಾಗ ಶುರುವಾಯಿತು ಅಂತ ಹೇಳಿದ್ರೆ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಂಬತ್ತ ಮೂರಲ್ಲಿ. ಸೊ ಎಪ್ಪತ್ತ್ಮೂರು ಚಿಪ್ಕೋ ಚಳುವಳಿ, ಎಂಬತ್ತ ಮೂರಲ್ಲಿ ಅಪ್ಪಿಕೋ ಚಳುವಳಿ ಶುರುವಾಗ್ತಕ್ಕಂಥದ್ದು. ಇದು ಬಂದು ದಕ್ಷಿಣ ಭಾರತ, ಅದರಲ್ಲೂ ಸಹ ಕರ್ನಾಟಕದಲ್ಲಿ ನಡೀತಕ್ಕಂಥ, ಕರ್ನಾಟಕದ ಉತ್ತರ ಕನ್ನಡ ಪ್ರದೇಶದಲ್ಲಿ, ಉತ್ತರ ಕರ್ನಾಟಕದಲ್ಲಿ ನಡೀತಕ್ಕಂಥದ್ದು ಇದು. ಇದರ ನಾಯಕರು ಮೇಯ್ನಾಗಿ ಬಂದು ಪಾಂಡುರಂಗ ಹೆಗಡೆಯವರು, ಪಾಂಡುರಂಗ ಹೆಗಡೆ ಮತ್ತು ಪಶ್ಚಿಮ ಘಟ್ಟದ ಗ್ರಾಮಸ್ಥರಾಗಿರ್ಬೋದು, ಸಕ್ಲಾನಿ ಮತ್ತು ಸುತ್ತಮುತ್ತಲ ಗ್ರಾಮಗಳ ಮಹಿಳೆಯರು ಮತ್ತು ಯುವಕರು. ಸೊ ಸಕ್ಲಾನಿ ಅಂತ ಹೇಳಿದ್ರೆ ಇವೇನು ಉತ್ತರ ಕನ್ನಡ ಬರುತ್ತೋ ಸೊ ಅಲ್ಲಿನ ಜನಗಳು ಸಕ್ಲಾನಿ ಜನಗಳು ಅಂತ ಹೇಳ್ಬಹುದು. ಆ ಜನಗಳು ಮತ್ತು ಪಾಂಡುರಂಗ ಹೆಗಡೆ ಮೇಯ್ನಾಗಿ ಅಪ್ಪಿಕೋ ಚಳುವಳಿಯಲ್ಲಿ ಬರ್ತಕ್ಕಂಥ ಒಬ್ಬರು ನಾಯಕರಾಗಿರ್ತಾರೆ. ನೆಕ್ಸ್ಟ್ ಅಪ್ಪಿಕೋ ಚಳುವಳಿ ಏನ ಯಾವಾಗ ಹೆಂಗೆ ಆಯಿತು ಅಂತ ನೋಡ್ತಾ ಹೋದಾಗ ಆಂದೋಲನವನ್ನು ಪರಿಸರ ಹೋರಾಟಗಾರ ಪಾಂಡುರಂಗ ಹೆಗಡೆ. ಈ ಒಂದು ಅಪ್ಪಿಕೋ ಚಳುವಳಿಯನ್ನು ಹೋರಾಟಗಾರ ಅಂತ ಪಾಂಡುರಂಗ ಹೆಗಡೆ ಹೆಗಡೆಯವರು ಪಾಂಡುರಂಗ ಹೆಗಡೆಯವರು ಫಸ್ಟ್ ಮೊಟ್ಟ ಮೊದಲ ಬಾರಿಗೆ ಇದರ ಒಂದು ನಾಯಕತ್ವವನ್ನು ವಹಿಸಿಕೊಂಡು ಸ್ಥಾಪನೆಯನ್ನು ಮಾಡ್ತಾರೆ. ಇದರ ಮೇನ್ ಉದ್ದೇಶ ಅಂತ ಹೇಳಿದಾಗ ಇಲ್ಲಿ ಕಲಸೆ ಅರಣ್ಯಗಳ ಮರಗಳನ್ನು ಸಂರಕ್ಷಣೆಯನ್ನು ಮಾಡ್ತಕ್ಕಂಥದ್ದು ಇದರ ಪ್ರಮುಖ ಉದ್ದೇಶ ಆಗಿರುತ್ತೆ. It means ಎಲ್ಲದರಲ್ಲೂ ಅಷ್ಟೇ ಈ ಒಂದು ಚಳುವಳಿ ಪರಿಸರದ ಚಳುವಳಿ ಅಂತ ಹೇಳಿದಾಗ ಅಲ್ಲಿ ಪರಿಸರವನ್ನು ರಕ್ಷಣೆಯನ್ನು ಮಾಡ್ತಕ್ಕಂಥದ್ದು, ಮರಗಳನ್ನು ಕಡಿದ ಕಡಿಯೋದನ್ನು ನಿಲ್ಲಿಸ್ತಕ್ಕಂಥದ್ದು ಮತ್ತು ಅರಣ್ಯ ನಾಶವನ್ನು ಕಾಪಾಡ್ತಕ್ಕಂಥದ್ದೇ ಆಗಿರುತ್ತೆ ಮೇನ್ ಉದ್ದೇಶ. ಆದರೆ ಯಾವ ಒಂದು ಕೆಲಸ ಎಲ್ಲಿ ನಡೀತು ಮತ್ತು ಅದರ ಒಂದು ನಾಯಕತ್ವ ಯಾರು ವಹಿಸಿದ್ರು ಮತ್ತು ಅದರ ಯಾವಾಗ ನಡೀತು ಅಂತಕ್ಕಂಥದ್ದು ಮೇನ್ ಪಾಯಿಂಟಾಗಿ ಕೇಳ್ತಾ ಹೋಗ್ತಾರೆ. ಅದು ಉದ್ದೇಶ ಏನಾಯಿತು, ಪರಿಣಾಮ ಏನಾಯಿತು ಅಂತಕ್ಕಂಥದ್ದನ್ನ ಕೇ ಎಕ್ಸಾಮಲ್ಲಿ ಕೇಳ್ತಕ್ಕಂಥದ್ದು. ಸೊ ಪರಿಸರ ಚಳುವಳಿಯಿಂದಾಗ ಆಲ್ಮೋಸ್ಟ್ ಅಲ್ಲಿ ಬರ್ತಕ್ಕಂಥದ್ದು ಪರಿಸರಕ್ಕೆ ಸಂಬಂಧಪಟ್ಟಂತೆಯೇ, ಓಕೆನಾ. ಸೊ ಆ್ಯಂಡ್ ನೆಕ್ಸ್ಟ್ ಫಸ್ಟ್ ನಾವು ನೋಡಿದ್ವಿ ಅಲ್ವಾ ವ್ಯಾಲಿ ಕಣಿವೆ, ಸೈಲೆಂಟ್ ವ್ಯಾಲಿ. ಸೊ ಅಲ್ಲಿ ನಾವು ನೋಡ್ತಾ ಹೋದಾಗ ಜಲವಿದ್ಯುತ್ ಕಣಿವೆ, ಅದು it means ಜಲವಿದ್ಯುತ್ ಯೋಜನೆ ತಡೆಗಟ್ಟೋದಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು. ಆ್ಯಂಡ್ ಅಪ್ಪಿಕೋ ಚ ಮತ್ತು ಚಿಪ್ಕೋ ಚಳುವಳಿ ಎಲ್ಲ ಬಂದು ಈ ಒಂದು ಮರಗಳನ್ನು ಕಡಿತಕ್ಕಂಥದ್ದನ್ನ ನಿಷೇಧವನ್ನು ಮಾಡ್ತಕ್ಕಂಥ ಒಂದು ಚಳುವಳಿ ಆಗಿರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಇದು ಯಾರ್ಯಾರೆಲ್ಲ ವಹಿಸ್ಕೊಂಡಿದ್ರು, ಭಾಗವಹಿಸಿದ್ರು ಅಂತ ಹೇಳಿದಾಗ ಪಾಂಡುರಂಗ ಹೆಗಡೆಯವರು ಮತ್ತು ಸಕ್ಲಾನಿ ಅಂತಕ್ಕಂಥ ಒಂದು ಪ್ರದೇಶ, ಅದರ ಒಂದು ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳ ಮಹಿಳೆಯರು ಮತ್ತು ಯುವಕರು ಅಲ್ಲಿ ಬಂದು ಮರಗಳನ್ನು ತಪ್ಕೊಂಡು ಆ ಒಂದು ಮರ ಕಡಿತಕ್ಕಂಥದ್ದನ್ನ ನಿಷೇಧವನ್ನು ಮಾಡ್ತಕ್ಕಂಥದ್ದು ಆಗಿರುತ್ತೆ. ಸೊ ಇಲ್ಲಿ ಮೇಯ್ನ್ ಯಾರು ಮರವನ್ನು ಕಡಿತಾ ಇದ್ರು ಅಂತ ಹೇಳಿದ್ರೆ ಇದು ಅಷ್ಟೇ ಸರ್ಕಾರದವರು ಮಾಡಿರ್ತಕ್ಕಂಥದ್ದು. ಸೊ ಮರಗಳನ್ನು ಕಡಿದು ನಿಲ್ಲಿಸುವಂತೆ ರಾಜ್ಯ ಅರಣ್ಯ ಇಲಾಖೆಯ ಕಡಿಯುವವರನ್ನು ಮತ್ತು ಗುತ್ತಿಗೆದಾರರನ್ನು ಒತ್ತಾಯಿಸಿದರು. ಸೊ ಅಂತ ಹೇಳಿದರೆ ರಾಜ್ಯದಲ್ಲಿ ಇರ್ತಕ್ಕಂಥ ಅರಣ್ಯ ಇಲಾಖೆಯವರೇ ಈ ಒಂದು ಕಾಡುಗಳನ್ನು ಅಥವಾ ಮರಗಳನ್ನು ಕಡಿತಕ್ಕಂಥ ಒಂದು ಕೆಲಸವನ್ನು ಮಾಡಿರ್ತಾರೆ. ಸೊ ಆ ಒಂದು ರಾಜ್ಯ ಅರಣ್ಯ ಇಲಾಖೆಯವರಿಗೆ ಈ ಒಂದು ಮರವನ್ನು ಕಡಿದೇ ಇರ್ತಕ್ಕಂಥ ಒಂದು ಇದನ್ನು ಚಳುವಳಿನ ಆರಂಭವನ್ನು ಮಾಡ್ತಕ್ಕಂಥದ್ದು. ಸೊ ಇಲ್ಲಿ ಮರವನ್ನು ಕಡಿತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಸರ್ಕಾರದವರನ್ನೇ ಆಗಿರ್ತಾರೆ, ರಾಜ್ಯ ಅರಣ್ಯ ಇಲಾಖೆಯವರೇ. ಆ್ಯಂಡ್ ನೆಕ್ಸ್ಟ್ ಇದು ಎಷ್ಟು ದಿನ ಮುಂದುವರಿಯುತ್ತೆ ಅಂತ ಹೇಳಿದ್ರೆ ಮೂವತ್ತ ಎಂಟು ದಿನಗಳ ಕಾಲ ಈ ಒಂದು ಚಳುವಳಿಯ ಆರಂಭ ಆಗಿ ಮೂವತ್ತ ಎಂಟು ದಿನ ನಡೀತಕ್ಕಂಥದ್ದು. ಇದರಿಂದಾಗಿ ರಾಜ್ಯ ಸರ್ಕಾರವು ಅಂತಿಮವಾಗಿ ತಮ್ಮ ಬೇಡಿಕೆಗಳಿಗೆ ಮಣಿದು ಮರಗಳ ಕಡಿಯುವ ಆದೇಶವನ್ನು ಹಿಂಪಡೆಯಲು ಒತ್ತಾಯವನ್ನು ಮಾಡ್ತಕ್ಕಂಥದ್ದು. ಅಂದರೆ ಮೂವತ್ತ ಎಂಟು ದಿನ ಏನು ಚಳುವಳಿನ ಮಾಡ್ತಾರೋ ಅಪ್ಪಿಕೋ ಚಳುವಳಿ, ಅದರಲ್ಲಿ ಸರ್ಕಾರ ಅವರ ಒಂದು ಚಳುವಳಿಗೆ ಮನ್ನಣೆಯನ್ನು ಕೊಟ್ಟು ಆ ಒಂದು ಮರಗಳನ್ನು ಕಡಿಯೋದನ್ನು ನಿಲ್ಲಿಸ್ತಕ್ಕಂಥದ್ದು ಮಾಡುತ್ತೆ.
ಇಲ್ಲಿ ಮರ ತೆಗೆಯಲು ವಾಣಿಜ್ಯವಾಗಿ ಮರಗಳನ್ನು ಕಡಿಯುವುದರಿಂದ ಅರಣ್ಯ ನಾಶ ಆಗ್ತಕ್ಕಂಥದ್ದು ಮೇಯ್ನಾಗಿ, ಹೌದಲ್ವಾ? ಸೊ ಇಲ್ಲೇ ಹೋದರೂ ಅಷ್ಟೇ ಕಾಡುಗಳನ್ನ ಕಡಿತೀವಿ ಅಂತ ಹೇಳಿದ್ರೆ ಅಲ್ಲಿ ಅರಣ್ಯ ನಾಶ ಆಗ್ತಕ್ಕಂಥದ್ದು ಕಂಪಲ್ಸರಿ ಇದ್ದೇ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಇನ್ನೂ ಇನ್ನೊಂದು ಪಾಯಿಂಟ್ ಏನಂತಂದರೆ ಮಣ್ಣಿನ ಸವೆತಕ್ಕೆ ಕಾರಣವಾಗುತ್ತೆ ಮತ್ತು ನೀರಿನ ಸಂಪನ್ಮೂಲಗಳು ಒಣಗ್ತಕ್ಕಂಥದ್ದಾಗಿರುತ್ತೆ. ಸೊ ಇದೆಲ್ಲ ಆ ಒಂದು ಕಾಡುಗಳ ನಾಶದಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳಾಗಿರುತ್ತೆ. ಸೊ ಹಾಗಾಗಿ ಒಂದು ಚಳುವಳಿಯನ್ನು ಆರಂಭವನ್ನು ಮಾಡ್ತಾರೆ. ಆ್ಯಂಡ್ ಇನ್ನು ನೋಡ್ತಾ ಹೋದರೆ ಸಕ್ಲನಿ ಗ್ರಾಮದಲ್ಲಿ ಅರಣ್ಯವಾಸಿಗಳು ಇಂಧನ, ಮೇವು, ಜೇನುತುಪ್ಪ ಇತ್ಯಾದಿ ಉದ್ದೇಶಗಳಾಗಿ ಆ ಒಂದು ಮ ಅರಣ್ಯಗಳನ್ನು ನಂಬ್ಕೊಂಡಿರ್ತಾರೆ. ಸೊ ಅಲ್ಲಿರ್ತಕ್ಕಂಥ ಇಂಧನ ಆಗಿರ್ಬೋದು, ಮೇವು, ದನಕರುಗಳಿಗೆ ಮೇವು ಆಗಿರ್ಬೋದು, ಮತ್ತು ಅಲ್ಲಿ ಬ ಪಡಿತಕ್ಕಂಥ ಜೇನುತುಪ್ಪ ಮಾರ್ಕೊಳ್ಳೋದು ಆಗಿರ್ಬೋದು. ಸೊ ಈ ಥರ ಎಲ್ಲ ಅವರಿಗೊಂದು ಅದ ಒಂದು ಕಾಡುಗಳನ್ನು ಆಶ್ರಯನ ಪಡ್ಕೊಂಡಿರ್ತಾರೆ. ಸೊ ಆ ಕಾಡುಗಳನ್ನು ಕಡಿಯೋದ್ರಿಂದ ಅವರಿಗೆ ಜೀವನಕ್ಕೆ ಒಂದು ತೊಂದರೆಯೂ ಆಗುತ್ತೆ ಅಂತಕ್ಕಂಥದ್ದು ಅವರ ಒಂದು ಉದ್ದೇಶನೂ ಸಹ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಅಂತಿಮವಾಗಿ ಏನು ಮಾಡ್ತಾರೆ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜನರಿಗೆ ಒಳ್ಳೆಯ ಸುದ್ದಿ ಬಂದು ರಾಜ್ಯದಾದ್ಯಂತ ಮರಗಳನ್ನು ಕಡಿಯುವುದನ್ನು ಸರ್ಕಾರ ಸಂಪೂರ್ಣವಾಗಿ ನಿಷೇಧವನ್ನು ಮಾಡ್ತಕ್ಕಂಥದ್ದು. ಅಲ್ಲಿಗೆ ಈ ಒಂದು ಅಪ್ಪಿಕೋ ಚಳುವಳಿ ಒಂದು ಸಮರ್ಪಕವಾಗಿ ಪರಿಣಾಮಕಾರಿಯಾದ ಒಂದು ರಿಸಲ್ಟನ್ನು ತಗೊಳ್ತಕ್ಕಂಥದ್ದು ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನರ್ಮದಾ ಬಚಾವೋ ಆಂದೋಲನ. ಇದು ಬಂದು ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ಶುರುವಾಗ್ತಕ್ಕಂಥದ್ದು ನರ್ಮದಾ ಬಚಾವೋ ಆಂದೋಲನ. ಸೊ ನರ್ಮದಾ ಅಂದರೆ ನಮಗೆ ಗೊತ್ತಿದೆ, ನರ್ಮದಾ ಅಂದರೆ ಒಂದು ನದಿ. ಸೊ ನದಿಗೆ ಸಂಬಂಧಪಟ್ಟಂತೆ ಒಂದು ಆಂದೋಲನ ಆಗಿರುತ್ತೆ. ಇದು ಗುಜರಾತ್, ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರ ರಾಜ್ಯಗಳ ಮೂಲಕ ಹರಿಯುವ ನದಿಯಾಗಿರೋದ್ರಿಂದ ಆ ಮೂರು ರಾಜ್ಯಕ್ಕೂ ಸಂಬಂಧಪಟ್ಟಂತೆ ಈ ಒಂದು ನರ್ಮದಾ ಬಚಾವೋ ಆಂದೋಲನ ಅಂತಕ್ಕಂಥದ್ದು ಶುರು ಆಗ್ತಕ್ಕಂಥದ್ದು. ಸೊ ನೋಡ್ಕೊಳ್ಳಿ, ಇಲ್ಲಿ ಗುಜರಾತ್, ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರ ಮೂರು ರಾಜ್ಯಗಳಿಗೆ ಸಂಬಂಧಪಟ್ಟಂಥದ್ದು ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ಈ ಒಂದು ನರ್ಮದಾ ಬಚಾವೋ ಆಂದೋಲನ ಪ್ರಾರಂಭವನ್ನು ಮಾಡ್ತಕ್ಕಂಥದ್ದು. ಸೊ ಏನಕ್ಕೋಸ್ಕರ ಮಾಡ್ತಾರೆ, ಯಾಕೋಸ್ಕರ ಮಾಡ್ತಾರೆ, ಯಾರಿದ್ರ ಒಂದು ಮೈನು ಸೊ ನೋಡಿ ಇದು ಕೇಳಿದ್ದಾರೆ, ಮೇಧಾ ಪಾಟ್ಕರ್ ಅಂತ ಕೊಟ್ಟಿದ್ದಾರೆ ನೋಡಿ, ವೆರಿ ಇಂಪಾರ್ಟೆಂಟು. ಇ ವಿ ಎಸ್ಗೆ ಸಂಬಂಧಪಟ್ಟಂತೆ ಟಿ ಇ ಟಿನಲ್ಲಿ ಕೇಳಿದರು, ಟಿ ಇ ಟಿಲಿ ಇ ವಿ ಎಸ್ ಅಲ್ಲಿ ಕೇಳಿದರು. ನಾಯಕರು ಯಾರು ನರ್ಮದಾ ಬಚಾವೋ ಆಂದೋಲನದಲ್ಲಿ ಇದ್ದಂಥ ನಾಯಕರು ಅಥವಾ ಮೇಧಾ ಪಾಟ್ಕರ್ ಯಾವ ಒಂದು ಆ ಚಳುವಳಿಯಲ್ಲಿ ಭಾಗವಹಿಸಿದ್ದರು ಅಂತ ಸಹ ಕೇಳ್ತಾರೆ. ಮೇಧಾ ಪಾಟ್ಕರ್ ಮತ್ತು ಬಾಬಾ ಆಮ್ಟೆ ಅಂತಕ್ಕಂಥವ್ರು ಇದರ ನಾಯಕತ್ವವನ್ನು ಪಡ್ಕೊಳ್ತಾರೆ. ಅದರ ಜೊತೆಗೆ ಅಲ್ಲಿನ ಇರ್ತಕ್ಕಂಥ ಆದಿವಾಸಿಗಳು, ರೈತರು, ಪರಿಸರವಾದಿಗಳು ಮತ್ತು ಮಾನವ ಹಕ್ಕುಗಳ ಕಾರ್ಯಕರ್ತರೆಲ್ಲ ಸೇರಿ ಈ ಒಂದು ನರ್ಮದಾ ಬಚಾವೋ ಆಂದೋಲನವನ್ನು ಶುರು ಮಾಡ್ತಕ್ಕಂಥದ್ದಾಗಿರುತ್ತೆ. ಸೊ ಏನಕ್ಕೆ ಮಾಡ್ತಾರೆ, ಏನಕ್ಕೆ ಅಂತ ಹೇಳಿದ್ರೆ ನರ್ಮದಾ ನದಿಗೆ ಅಡ್ಡಲಾಗಿ ಕಟ್ಟಲಾಗುತ್ತಿರುವ ಹಲವಾರು ದೊಡ್ಡ ಅಣೆಕಟ್ಟುಗಳ ವಿರುದ್ಧ ಸಾಮಾಜಿಕ ಚಳುವಳಿಯಾಗಿ ಮಾಡ್ತಕ್ಕಂಥದ್ದು ಇದು. ಸೊ ಇಲ್ಲಿ ನಾವು ನೋಡ್ತಾ ಹೋಗೆ ಮೂರು ರಾಜ್ಯಗಳು ಚಳುವಳಿನ ಮಾಡ್ತಾರೆ. ಏನಕ್ಕೋಸ್ಕರ ಅಂತ ಹೇಳಿದ್ರೆ ನರ್ಮದಾ ನದಿಗೆ ಒಂದು ದೊಡ್ಡ ಅಣೆಕಟ್ಟನ್ನು ಕಟ್ಟಿರ್ತಾರೆ, ಕಟ್ಟೋದಕ್ಕೆ ಶುರು ಮಾಡ್ತಾ ಇರ್ತಾರೆ, ಯೋಜನೆಯನ್ನು ಹಾಕಿರ್ತಾರೆ. ಸೊ ಆ ಒಂದು ಅಣೆಕಟ್ಟು ಬೇಡ ಅನ್ನೋದಕ್ಕೋಸ್ಕರ ಏನು ಮಾಡ್ತಾರೆ, ಈ ಒಂದು ಚಳುವಳಿಯನ್ನು ಆರಂಭವನ್ನು ಮಾಡ್ತಕ್ಕಂಥದ್ದು. ಸೊ ಏನಕ್ಕೆ ಜಲವಿದ್ಯುತ್ ಯೋಜನೆಯು ಸಾವಿರಾರು ಎಕರೆ ಅರಣ್ಯ ಮತ್ತು ಕೃಷಿ ಭೂಮಿಯನ್ನು ನಾಶಪಡಿಸುವ ಮೂಲಕ ಮಾನವ ಜೀವನ ಮತ್ತು ಜೀವವೈವಿಧ್ಯತೆಯನ್ನು ನಾಶಪಡಿಸ್ತದೆ. ಸೊ ಹಾಗಾಗಿ ಏನು ಮಾಡ್ತಾರೆ, ಇಲ್ಲಿ ಜೀವ ಹಲವಾರು ಜೀವನದ ಜೀವನವನ್ನು ಕಿತ್ಕೊಳ್ತಕ್ಕಂಥದ್ದಾಗಿರುತ್ತೆ. ಸೊ ಹಾಗಾಗಿ ಪರ್ಯಾಯ ತಾಂತ್ರಿಕ ವಿಧಾನಗಳ ಮೂಲಕ ಜನರಿಗೆ ನೀರು ಮತ್ತು ಶಕ್ತಿಯನ್ನು ಒದಗಿಸಬಹುದು, ಅದು ಪರಿಸರಕ್ಕೆ ಪ್ರಯೋಜನಕಾರಿ ಎಂದು ಅವರು ನಂಬುತ್ತಾರೆ. ಸೊ ಹಾಗಾಗಿ ಏನು ಮಾಡ್ತಾರೆ, ಇಲ್ಲಿ ಈ ಒಂದು ನರ್ಮದಾ ನದಿಗೆ ಇದು.
ಸೊ ಇಲ್ಲಿ ಏನಾಗುತ್ತೆ, ನ್ಯಾಯಾಧಿಕರಣ ತೀರ್ಪಿನ ಪ್ರಕಾರ ಸರ್ದಾರ್ ಸರೋವರ ಅಣೆಕಟ್ಟನ್ನು ರಚನೆ ಮಾಡೋದಕ್ಕೆ ರೆಡಿ ಮಾಡ್ತಾರೆ. ಅಲ್ಲಿ ಎತ್ತರವನ್ನು ಸೇರಿದಂತೆ ಮೂವತ್ತು ಪ್ರಮುಖ ಅಂದರೆ ಸಣ್ಣ ಅಣೆಕಟ್ಟುಗಳಾಗಿರ್ಬೋದು, ನೂರ ಮೂವತ್ತೈದು ಮಧ್ಯಮ ಮತ್ತು ಮುನ್ನೂ ಮೂರು ಸಾವಿರ ಸಣ್ಣ ಅಣೆಕಟ್ಟುಗಳನ್ನು ಸ್ಥಾಪನೆ ಮಾಡೋದಕ್ಕೋಸ್ಕರ ಶುರು ಮಾಡ್ತಕ್ಕಂಥದ್ದು. ಸೊ ಹಾಗಾಗಿ ಏನು ಮಾಡ್ತಾರೆ, ಆ ಒಂದು ಸ್ಥಾಪನೆಯನ್ನು ಮಾಡಬೇಕು ಅಂತ ನ್ಯಾಯಾಲಯ ತೀರ್ಪನ್ನು ಕೊಟ್ಟಾಗ ಅಲ್ಲಿನ ಜನರಿಗೆ ಏನಾಗುತ್ತೆ, ನೀರು, ನೀರಾವರಿ ಮತ್ತು ಪ್ರದೇಶ ಜನರಿಗೆ ವಿದ್ಯುತ್ತನ್ನು ಒದಗಿಸ್ತಕ್ಕಂಥ ಒಂದು ಊಹೆ ಪ್ರೇರೇಪಿಸಲ್ಪಟ್ಟಿರುತ್ತೆ. ಅಂದರೆ it means ಆ ಒಂದು ನೀರನ್ನು ಕೊಡ್ತೀವಿ, ನೀರಾವರಿ ಕೊಡ್ತೀವಿ, ವಿದ್ಯುತ್ತನ್ನು ಕೊಡ್ತೀವಿ, ಈ ಥರ ಮಾಡ್ತೀವಿ, ಆ ಥರ ಮಾಡ್ತೀವಿ, ಅಣೆಕಟ್ಟನ್ನು ಕಟ್ತೀವಿ, ಸರ್ದಾರ ಸರೋವರ ಅಣೆಕಟ್ಟನ್ನು ಅಂತ ಆಸೆಗಳನ್ನ ತೋರಿಸ್ತಾರೆ. ಸೊ ಆವಾಗ ಏನಾಗುತ್ತೆ, ಈ ಒಂದು ನರ್ಮದಾ ಬಚಾವೋ ಆಂದೋಲನ ಅಂತಕ್ಕಂಥದ್ದು ಶುರು ಆಗ್ತಕ್ಕಂಥ. ಸೊ ಅಲ್ಲಿನ ಅರಣ್ಯ ಪ್ರದೇಶ, ಜಮೀನು ಎಕರೆ ಎಕರೆಗಟ್ಟಲೆ ಹೋಗ್ತಕ್ಕಂಥದ್ದು. ಸೊ ಹಾಗಾಗಿ ಈ ಒಂದು ಸರ್ದಾರ ಸರೋವರ ಅಣೆಕಟ್ಟು ಬೇಡ ಆ ಒಂದು ಜಾಗಕ್ಕೆ ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದು ಅಲ್ಲಿ ಚಳುವಳಿಯನ್ನು ಆರಂಭವನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ ಮೇಧಾ ಪಾಟ್ಕರ್ ಅವರು. ಆ್ಯಂಡ್ ನೆಕ್ಸ್ಟ್ ಬಂದು ಬಿಷ್ಣೋಯ್ ಚಳುವಳಿ. ಸೊ ಬಿಷ್ಣೋಯ್ ಚಳುವಳಿ ಸಾವಿರದ ಏಳ್ನೂರ ದಶಕದಲ್ಲಿ ನಡೀತಕ್ಕಂಥದ್ದು. ಇದು ಬಂದು ರಾಜಸ್ಥಾನದ Jodhpur. So very interesting point ಇದು. ರಾಜಸ್ಥಾನ ಜೋಧ್ಪುರದಲ್ಲಿ ಮಾಡ್ತಾರೆ. ಇದರ ಒಂದು ನಾಯಕರು ಅಂತ ಹೇಳಿದ್ರೆ Amrita Devi. So very important, Amrita ದೇವಿಯವರು ಇದರ ನಾಯಕತ್ವವನ್ನು ವಹಿಸ್ಕೊಳ್ತಾರೆ. ಇದರ ಉದ್ದೇಶ ಏನು? ಸಾವಿರದ ಏಳ್ನೂರ ದಶಕದಲ್ಲಿ ಪ್ರಾರಂಭವಾದಂಥ ಈ ಒಂದು ಬಿಷ್ಣೋಯ್ ಚಳುವಳಿಯ ಪ್ರಮುಖ ಉದ್ದೇಶ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಜೋಧಪುರದ ರಾಜ ಅಭಯ್ ಸಿಂಗು ಸಾವಿರದ ಏಳ್ನೂರ ಎಪ್ಪತ್ತರ ದಶಕದಲ್ಲಿ ತನ್ನ ಹೊಸ ಅರಮನೆಯನ್ನು ನಿರ್ಮಿಸುವಾಗ ಕೆಜರ್ಲಿ ಗ್ರಾಮದಲ್ಲಿ ಮರಗಳನ್ನು ಕಡಿಯೋದಕ್ಕೆ ಸೈನಿಕರನ್ನು ಕಳಿಸ್ತಾನೆ. ಸೊ ಇಲ್ಲಿ ವೆರಿ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ, ಅರಮನೆಯನ್ನು ಕಟ್ಟೋದಕ್ಕೋಸ್ಕರ ಮರಗಳನ್ನು ಕಡಿಯೋದಕ್ಕೆ ಕಳಿಸ್ತಾನೆ ಜೋಧಪುರದ ರಾಜ. ಸೊ ಹಾಗಾಗಿ ಆ ಒಂದು ಮರಗಳನ್ನು ಕಡಿಬಾರ್ದು ಅನ್ನೋದಕ್ಕೋಸ್ಕರ ಈ ಒಂದು ಅಮೃತಾದೇವಿ ಮತ್ತು ಅದರ ಜೊತೆಗೆ ಅವರ ಹೆಣ್ಣು ಮಕ್ಕಳಾದ ಹಸು, ರತ್ನಿ ಮತ್ತು ಬಾಗು ಅಂತಕ್ಕಂಥ ಮೂರು ಹೆಣ್ಣು ಮಕ್ಕಳು ಸಹ ಸೇರಿಕೊಂಡು ಈ ಒಂದು ಚಳುವಳಿಯನ್ನು ಆರಂಭವನ್ನು ಮಾಡ್ತಾರೆ. ಅದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ಸಮುದಾಯದ ಇತರ ಜನಗಳು ಸಹ ನಿಂತ್ಕೊಳ್ತಾರೆ. ಸೊ ಹಾಗಾಗಿ ಇಲ್ಲಿ ಈ ಒಂದು ಚಳುವಳಿ ನಡೀತಕ್ಕಂಥದ್ದು. ಈ ಆಂದೋಲನ ಮುನ್ನೂರ ಅರವತ್ತ ಮೂರು ಬಿಷ್ಣೋಯಿಗಳು ರಾಜಸ್ಥಾನದ ಕೇಸರ್ಲಿ ಗ್ರಾಮದಲ್ಲಿ ಕೇಸರಿ ಮರಗಳ ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನು ಬಿಡ್ತಕ್ಕಂಥದ್ದು. ಮುನ್ನೂರ ತೊಂಬ ಅರವತ್ತ ಮೂರು ಜನಗಳು. ಸೊ ವೆರಿ ಇಂಪಾರ್ಟೆಂಟು, ಮುನ್ನೂರ ಅರವತ್ತ್ಮೂರು ಬಿಷ್ಣೋಯಿಗಳು ತಮ್ಮ ಪ್ರಾಣವನ್ನೇ ಅರ್ಪಣೆಯನ್ನು ಮಾಡ್ತಾರೆ ಈ ಒಂದು ಬಿಷ್ಣೋಯಿ ಚಳುವಳಿಯಲ್ಲಿ. ಆ್ಯಂಡ್ ನೆಕ್ಸ್ಟ್ ಬಂದು ಜಂಗಲ್ ಬಚಾವೋ ಆಂದೋಲನ. ಸೊ ಇದು ಬಂದು ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಆಗ್ತಕ್ಕಂಥದ್ದು, ಬಿಹಾರದ ಸಿಂಗ್ಭೂಮ್ ಜಿಲ್ಲೆಯಲ್ಲಿ. ಈಗ ಅದು ಸಿಂಗ್ಭೂಮ್ ಅಂತಕ್ಕಂಥದ್ದು ಬಿಹಾರದಲ್ಲಿ ಇತ್ತು. ಈಗ ಏನಾಗಿದೆ ಅಂದರೆ ಜಾರ್ಖಂಡ್ ಏನು ನವೆಂಬರ್ ಹದಿನೈದು ಎರಡು ಸಾವಿರದಲ್ಲಿ ಈ ಒಂದು ಜಾರ್ಖಂಡ್ ರಾಜ್ಯ ಹೊಸದಾಗಿ ಬಿಹಾರದಿಂದ ಬೇರ್ಪಡಿಸಿ ಜಾರ್ಖಂಡನ್ನು ರಚನೆ ಮಾಡ್ತಾರೆ. ಸೊ ಆಗ ಏನಾಗುತ್ತೆ, ಸಿಂಗ್ಭೂಮ್ ಅಂತಕ್ಕಂಥದ್ದು ಜಾರ್ಖಂಡ್ಗೆ ಸೇರ್ಕೊಳ್ತಕ್ಕಂಥ ಒಂದು ಪ್ರದೇಶ ಆಗುತ್ತೆ. ಸೊ ಹಾಗಾಗಿ ಈಗ ಅದು ಇರ್ತಕ್ಕಂಥದ್ದು ಸಿಂಗ್ಭೂಮ್ ಬಂದು ಜಾರ್ಖಂಡ್ನಲ್ಲಿ ಇರ್ತಕ್ಕಂಥದ್ದು. ಸೊ ಆದರೆ ಬಿಹಾರದ ಸಿಂಗ್ಭೂಮ್ ಅಂತ ಹೇಳಿದರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಹಾರದಲ್ಲಿತ್ತು, ಬಟ್ ಈಗ ಜಾರ್ಖಂಡಲ್ಲಿ ಇದೆ. ಸೊ ಇದರ ನಾಯಕರು ಅಂತ ಹೇಳಿದಾಗ ಸಿಂಗ್ಭೂಮ್ನ ಆದಿವಾಸಿಗಳು ಈ ಒಂದು ಆಂದೋಲನ ಮಾಡ್ತಕ್ಕಂಥದ್ದು. ಸೊ ಇಲ್ಲಿ ಏನಂತ ಹೇಳಿದ್ರೆ, ಮರದಿಂದ ಆದಾಯದ ದುರಾಸೆಯಿಂದ ಬಿಹಾರ ರಾಜ್ಯದ ಅರಣ್ಯ ಇಲಾಖೆ, ಇಲ್ಲೂ ಸಹ ಸೇಮು, ರಾಜ್ಯದ ಅರಣ್ಯ ಇಲಾಖೆಯು ಸ್ವಾತಂತ್ರ್ಯದ ನಂತರ ಖಾಸಗಿ ಒಡೆತನದ ಅರಣ್ಯಗಳ ನಿರ್ವಹಣೆಯ ಮೇಲೆ ನಿಯಂತ್ರಣವನ್ನು ತೆಗೆದುಕೊಳ್ಳೋ ತೆಗೆದುಕೊಳ್ಳೋದಕ್ಕೆ ಹೋಗ್ತಕ್ಕಂಥದ್ದಾಗಿರುತ್ತೆ. ಸೊ ಆವಾಗ ಏನು ಮಾಡ್ತಾರೆ, ಈ ಒಂದು ಅಲ್ಲಿನ ಸಮುದಾಯಗಳಲ್ಲಿರ್ತಕ್ಕಂಥ ಜನರು ತಮ್ಮ ಕಾಡನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಏನು ಮಾಡ್ತಾರೆ, ಈ ಒಂದು ಆಂದೋಲನವನ್ನು ಶುರು ಮಾಡ್ತಕ್ಕಂಥದ್ದಾಗಿರುತ್ತೆ. ಸೊ ಇಷ್ಟು ಬಂದು ಜಂಗಲ್ ಬಚಾವೋ ಆಂದೋಲನ ಮತ್ತು ಬಿಷ್ಣೋಯ್ ಚಳುವಳಿ, ಆ್ಯಂಡ್ ನೆಕ್ಸ್ಟ್ ನರ್ಮದಾ ಬಚಾವೋ ಆಂದೋಲನ, ಆ್ಯಂಡ್ ನೆಕ್ಸ್ಟ್ ಬಂದು ಅಪ್ಪಿಕೋ ಚಿಪ್ಕೋ ಚಳುವಳಿ, ಆ್ಯಂಡ್ ನೆಕ್ಸ್ಟ್ ಬಂದು ಫಸ್ಟು ಸೈಲೆಂಟ್ ವ್ಯಾಲಿ ಚಳುವಳಿಯಾಗಿರುತ್ತೆ.